ಕಾನೂನು ಮಂತ್ರಿಗಳಾದ್ರೂ ಒಪ್ಪಿದ್ದಾರೆ ಅಂತ ಭಾವಿಸ್ತೇನೆ.
ಅಥವಾ ಹಾಗೆ ಮೆನ್ಷನ್ ಅದನ್ನಲ್ಲ. ಓಕೆ.
ಸನ್ಮಾನ್ಯ ಅಧ್ಯಕ್ಷರೇ, ಆ, ಕರ್ನಾಟಕ ಲೇವಾದೇವಿ ಅಧಿನಿಯಮ ಸಾವಿರದ ಒಂಬೈನೂರ ಅರವತ್ತೊಂದನ್ನ ಮತ್ತಷ್ಟು ಆ, ತಿದ್ದುಪಡಿ ಮಾಡುವಂಥದ್ದಕ್ಕೆ ಸನ್ಮಾನ್ಯ ನಮ್ಮ ಲಾ ಮಿನಿಸ್ಟ್ರು ವಿಧೇಯಕವನ್ನ ತಂದಿದ್ದಾರೆ.
ಅದು ಸರಿ ಸರ್.
ನನಗನ್ಸ್ತೈತೆ ಒಂದ್ ರೀತಿ ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡಂಗೆ ಆಗ್ತೈತೆ. ಮೂವತ್ತು ಜನ ಸತ್ತೋಗಿದ್ದಾರೆ ಇದುವರೆಗೂ, ಇನ್ನೂ ಜಾಸ್ತಿ ಆಗಿದ್ದಾರೆ. ನಮ್ಗೆ ಬಂದಿರೋಂಥ ಮಾಹಿತಿ ಪ್ರಕಾರ ಆ, ಮೂವತ್ತು ಜನ ಸತ್ತಿದ್ದಾರೆ ಅಂತ. ಅಂದ್ರೆ ಸರ್ಕಾರ ಕಟ್ಟುನಿಟ್ಟಿನ ಕ್ರಮಗಳನ್ನ ತೆಗೆದುಕೊಂಡಿದ್ರೆ, ಬೇಗ ಸ್ಪಂದನೆ ಮಾಡಿದ್ರೆ ಇಷ್ಟು ಮೂವತ್ತು ಜೀವಗಳನ್ನ ಉಳಿಸ್ಬೋದಾಯ್ತು ನಾವು. ಎಲ್ಲರೂ ಇವ್ರು ಯಾರೂ ಸಾಹುಕಾರಗಳಲ್ಲ, ಇವ್ರಾರ ದೊಡ್ಡ ಇಂಡಸ್ಟ್ರೀಸು, ಆ ಮಲ್ಯ ಈ ತ- ಈ ಥರದವರಲ್ಲ, ಎಲ್ಲ ಬಡವರೇ, ಎಲ್ಲರೂ ಬಡವರೇ. ದಿನನಿತ್ಯದ ಕೂಳಿಗಾಗಿ ಕೆಲಸ, ಕೂಲಿ ಕೆಲಸ ಮಾಡುವಂತ ಜನ.